ಹಾಯ್, ಹಲೋ, ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ದೀರಾ ಅಂತ ಅಂದ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಂಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಏನು ಮಾಡಕ್ಕೆ ರೀ?
ಇದು ಅಂಗಿ ಹೊಲಿಗೆ ಬಿಚ್ಚಾಗತ್ತೇನ್ರಿ.
ಮತ್ತೇನ ರಾಟಿ ಇದಾಗೈತೆ ಅಂದಲ್ಲ?
ಹ್ಞೂ, ಈಗ ರಿಪೇರಿ ಮಾಡಿದೆ. ಇದು ಅಂಗಿ ನೋಡ್ರಿ, ಸುಮ್ಮದ ಅಂಗಿ ಇದೆ. ಇದಾನೆ ಇದು ಹೆಂಗೈತಂದ್ರೆ ಹಿಂದೆ ದೊಡ್ಡದೈತಿ, ಮುಂದೆ ಸಣ್ಣದೈತಿ, ನೀಟೈತಿ.
ಅದನ್ನ ಉಚ್ಚಾಗತ್ತೆ ನೀನು?
ಹಾಂ, ಈಗ ಉಚ್ಚಿ ಅದಕ್ಕೆ ಏನು ಮಾಡ್ತೇನೆ ಅಂದ್ರೆ ಇದು ನೋಡ್ರಿ, ಇಲ್ಲೆಲ್ಲ ಬಿಚ್ಚಿಟ್ಟೀನಿ. ಇದು ಇವೆಲ್ಲ ಅದಾವಲ್ರಿ, ಎಲ್ಲ ಕೂಡಿಸಿ ನೀರಿಗೆ ಹಾಕ್ಕೊಂತ ಹೊಲಿಬೇಕ್ರಿ ಇದು ರೌಂಡಾಗಿ. ಅದಕ್ಕೆ ಹಿಂದೆ ಸೈಡ್ ಅಷ್ಟೇ ಐತ್ರಿ ಅದು. ಈಗ ರೌಂಡಾಗಿ ನಾನು ಇದನ್ನು ರೆಡಿ ಮಾಡಬೇಕ್ರಿ. ಅದ್ರ ಸಂಬಂಧ ಈಗ ಹೊಲಿಗೆ ಬಿಚ್ಚಾಕತ್ತೇನೆ ರೀ. ಫಸ್ಟ್ ಎರಡು ಹೊಲಿಗೆ ಬಿಚ್ಚಿ ಆಮೇಲೆ ಹೊಲಿತೀನಿ ರೀ.
ಹ್ಞೂ, ಚಲೋ ಆತು ಬಿಡ.
ಇದು ನೋಡ್ರಿ ಫ್ರೆಂಡ್ಸ, ಇಷ್ಟ ಐತ್ರಿ ಇದು ಅಂಗಿ. ಅಂದ್ರೆ ನಮ್ಮ ಸುಮ್ಮಗೆ ಬರಂಗಿಲ್ಲ ರೀ ಇಷ್ಟಿದ್ರ. ಅದ್ರ ಸಂಬಂಧ ಇದು ಕೆಲ್ಸದ ಮನೆಗೆ ಅಂದ್ರೂ ಕೊಟ್ಟಿದ್ರಿ ಇದು ದೀಪಾವಳಿಗೆ ನಮ್ಮ ಸುಮ್ಮಗೆ ಅಂತಂದೆ. ಇದಕ್ಕೆ ಕೆಳಗಡೆ ಇದು ನೆಟ್ ಇತ್ರಿ, ಅದು ನೆಟ್ ಹಿಂದ್ಗಡೆ ಅಷ್ಟೇ ಐತ್ರಿ, ಮುಂದ್ಗಡೆ ಇರ್ಲಿಲ್ಲ ರೀ. ಅದ್ರ ಸಂಬಂಧ ಅದನ್ನ ತೆಗೆದು ಈಗ ಹಚ್ಚಾಕತ್ತೇನೆ ರೀ. ಈಗ ನೋಡ್ರಿ, ಎಲ್ಲ ತೆಗ್ದೇನಿ, ಎಷ್ಟು ಸಣ್ಣದಾಗೈತೆ ನೋಡ್ರಿ, ಒಂದು ಪಾಪುದ ಅಂಗಿ ಆದಂಗೆ ಆಗೈತ್ರಿ. ಸೊ ಅದ್ರ ಸಂಬಂಧ ಈಗ ನೋಡ್ರಿ, ಇದನ್ನ ನೀರಿಗೆ ಹಾಕಿ ಈಗ ಎಲ್ಲ ಹೊಲ್ಯಾಕತ್ತೇನೆ ರೀ. ನೋಡ್ರಿ, ಈ ಥರ ಹೊಲ್ದೇನಿ. ಸೊ ನೋಡ್ರಿ ಫ್ರೆಂಡ್ಸ್, ಈ ಥರ ಹೊಲ್ದೇನಿ. ಇನ್ನೊಂದು ಸ್ವಲ್ಪ ಐತ್ರಿ ಅದು ಹೊಲೆದು. ಅದಾದ್ಮೇಲೆ ನಾನು ಈ ಅಂಗಿಗೆ ಅದನ್ನು ಸ್ಟಿಚ್ ಮಾಡ್ತೀನಿ ರೀ. ಫಸ್ಟ್ ಆಫ್ ಆಲ್ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಅದನ್ನು ಹೊಲ್ಕೊಂತೀನಿ ರೀ. ಅಲ್ಲಿ ತನಕ ನಾವು ಈ ಅಂಗಿನ ಈ ಕಡೆ ಇಟ್ಟು ಬಿಡೋಣ ರೀ. ಸೊ ಫ್ರೆಂಡ್ಸ ನೋಡ್ರಿ, ಈಗ ನಾನು ಈ ನೆಟ್ಟನ್ನು ನೀರಿಗೆ ಹಿಡಿದು ಹೊಲ್ಯಾಕತ್ತೇನೆ ರೀ. ಈಗ ಇದನ್ನ ಹೊಲ್ದು ಕಾಸಿ ಆಮೇಲೆ ಟಾಪಿಗೆ ನಾನು ಇದನ್ನು ಸ್ಟಿಚ್ ಮಾಡ್ಬೇಕ್ರಿ ಫ್ರೆಂಡ್ಸ್. ಈಗ ಫಸ್ಟ್ ನಾನು ಏನು ಮಾಡ್ಕೊಡಾಕ್ತೇನೆ ಅಂದ್ರೆ ಅದು ಬಿಚ್ಕೊಂಡೆ ರೀ. ಬಿಚ್ಕೊಂಡ್ಮೇಲೆ ನಾನು ಎಲ್ಲ ಒಂದಕ್ಕೊಂದು ಜೋಡಿಸ್ಕೊಂಡೆ ರೀ. ಅಂದ್ರೆ ಕಟ್ ಪೀಸ್ ಇದ್ದವು ರೀ ಅವು ಎಲ್ಲ ಜೋಡಿಸ್ಕೊಂಡು ಆಮೇಲೆ ನೀರಿಗೆ ಹಿಡಿಯಾಕತ್ತೇನೆ ರೀ. ನೀರಿಗೆ ಹಿಡಿದು ಆಮೇಲೆ ನಾವು ಆ ಟಾಪಿಗೆ ಹಚ್ಚೋಕೆ ಭಾಳ ಸುಲಭ ಅನ್ನಿಸ್ತೈತೆ ರೀ ನಮ್ಗೆ, ಈಸಿನೂ ಆಗ್ತೈತೆ ರೀ. ಅದ್ರ ಸಂಬಂಧ ನಾನು ಈಗ ನೋಡಿರಿ ಹೊಲ್ಯಾಕತ್ತೇನೆ ರೀ. ಈಗ ಅದನ್ನೂ ಹೊಲಿಬೇಕಂದ್ರೆ ಸ್ವಲ್ಪ ನೀರಿಗೆ ಹಿಡಿದು ಹಿಡಿದು ಹೊಲಿಬೇಕಂದ್ರೆ ಸ್ವಲ್ಪ ಲೇಟ್ ಆಗಿಬಿಡ್ತೈತೆ ರೀ. ಅದು ಟೈಮ ಭಾಳ ಹಿಡಿದು ಬಿಡ್ತೈತೆ ರೀ. ನೋಡಿರಿ, ಒಂದು ಎರಡು ಎರಡು ನೀರಿಗೆ ಹಿಡ್ಕೊತ ನಾನು ಇದನ್ನು ಹೊಲ್ಯಾಕತ್ತೇನೆ ರೀ. ಆದರೂ ಇದು ಮಷಿನ್ ಕೆಟ್ಟಿತ್ರಿಪ್ಪ, ಮತ್ತು ರಿಪೇರಿ ಮಾಡಿದೆ ರೀ ಕುತ್ಕೊಂಡು, ಮತ್ತು ಹೊಸ ಬಾವಿನ ಮತ್ತೊಂದು ತೊಗೊಂಡು ಬಂದು ಹಾಕಿದ್ದೆ ರೀ. ಆವಾಗ ಸ್ವಲ್ಪ ಚಲೋ ಬೀಳಾಕತ್ತಾವ ರೀ ಹೊಲ್ಗೆ. ಸೊ ಫೈನಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ಡ್ರೆಸ್ ಅಂತ ರೆಡಿ ಆತ್ರಿ. ಎಷ್ಟು ಸಣ್ಣದಿತ್ತು ನೋಡ್ರಿ, ಅದು ನೀರಿಗೆ ಮಾಡಿ ಹೊಲದ ಮೇಲೆ ಎಷ್ಟು ದೊಡ್ಡದಾತ್ರಿ, ಈ ಥರ ಆತು ನೋಡ್ರಿ.
ಈಗ ನಮ್ಮದು ಡ್ರೆಸ್ ಅಂತೂ ರೆಡಿ ಆತ್ರಿ. ಅದು ಹೆಂಗೆ ಕಾಣಿಸ್ತಾ ಇದೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಈಗ ನೋಡ್ರಿ ಫ್ರೆಂಡ್ಸ, ನಮ್ಮ ಮನ್ಯಾಗ ಇವತ್ತು ಚಿಕನ್ ತಂದಿದ್ರಿ. ಚಿಕನ್ ನೋಡ್ರಿ ಬೆಳಗ್ಗೆ ತಂದಿಲ್ಲ. ನಾನು ಬೆಳಿಗ್ಗೆ ಪಟ ಪಟ ಏನು ಮಾಡಿದೆ ಅಂದ್ರೆ ಬೇಳೆ ಸಾರು ಮಾಡಿಬಿಟ್ಟೆ ರೀ. ಅದು ಬೇಳೆ ಸಾರು ಮಾಡಿದ್ದು ಹಂಗೆ ಐತ್ರಿ ಫ್ರೆಂಡ್ಸ. ಮತ್ತು ಇದು ಏನು ಮಾಡಬೇಕಪ್ಪ ಅಂತಂದು ಯೋಚನೆ ಮಾಡಿ ನಾ ಇನ್ನೀಗ ಚಿಕನ್ ಗ್ರೇವಿ ಥರ ಮಾಡಾಕತ್ತೇನೆ ರೀ. ಅಂದ್ರೆ ಸುಕ್ಕ ಥರ. ಈ ಕಡೆ ಜಾಸ್ತಿ ನೀರನ್ನೂ ಅಲ್ರಿ, ಜಾಸ್ತಿ ಗಟ್ಟಿನೂ ಅಲ್ರಿ ಫ್ರೆಂಡ್ಸ. ಆ ಥರ ನಾನು ಇವತ್ತು ಚಿಕನ್ ಗ್ರೇವಿ ಮಾಡ್ತಾ ಇದ್ದೀನಿ ರೀ. ಬರ್ರಿ ಫ್ರೆಂಡ್ಸ, ಹೆಂಗೆ ಮಾಡೋದಂತ ನೋಡೋಣ.
ಫ್ರೆಂಡ್ಸ್, ಇವತ್ತು ನೋಡ್ರಪ್ಪ ನಾನು ಚಿಕನ್ ಸುಕ್ಕ ಮಾಡಾಕತ್ತೀನಿ ರೀ. ನೋಡ್ರಿ, ಈ ಕಡೆ ರೊಟ್ಟಿಗೂ ಆಗ್ತೈತಿ, ಸ್ವಲ್ಪ ಅನ್ನಕ್ಕೆ ನೆಂಚ್ಕೊಳಕ್ಕೂ ಆಗ್ತೈತೆ ರೀ. ಆ ಥರ ನಾನು ಚಿಕನ್ ಸುಕ್ಕ ಮಾಡಾಕತ್ತೀನಿ ರೀ. ಬರ್ರಿ ಫ್ರೆಂಡ್ಸ, ಚಿಕನ್ ಗ್ರೇವಿನೂ ಅನ್ಬೋದು ರೀ ಇದು. ನಾವು ಈ ಕಡೆ ನೋಡ್ರಿ ಅರ್ಧ ಕಿಲೋ ಚಿಕನ್ ತೊಗೊಂಡೇನಿ ರೀ. ಚಲೋತ್ನಂಗೆ ತೊಗೊಂಡ್ಬಂದು ಈಗ ಸ್ವಲ್ಪ ಜಾಲ್ರಾಗ ಇಟ್ಟೈತಿ ನೀರು ಹೋಗಾಕಂತಂದು. ಈ ಕಡೆ ನೋಡ್ರಪ್ಪ ಮಸಾಲೆ, ಒಂದು ಎರಡು ಉಳ್ಳಾಗಡ್ಡಿ, ಆಮೇಲೆ ಒಂದು ಟಮಾಟಿ ಕಟ್ ಮಾಡಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಆಮೇಲೆ ಹಸಿಮೆಣ್ಸಿನ್ಕಾಯಿ 4-5 ತೊಗೊಂಡೇನಿ ರೀ, ಅಂದ್ರೆ ಖಾರ ಇಲ್ರಿ ಜಾಸ್ತಿ. ಆಮೇಲೆ ಪುದೀನ ಒಂದು ಸ್ವಲ್ಪ ಚಕ್ಕೆ, ಏಲಕ್ಕಿ, ಲವಂಗ ತೊಗೊಂಡೇನಿ ರೀ. ಈ ಕಡೆ ಸ್ವಲ್ಪ ಕಾಳು ಮೆಣಸು ಪುಡಿ, ಇದ್ರದ್ದು ಗರಂ ಮಸಾಲದ್ರದ್ದು, ಆಮೇಲೆ ಚಿಕನ್ ಮಸಾಲ, ಈ ಕಡೆ ಕಸ್ತೂರಿ ಮೆಂತಿ, ಆಮೇಲೆ ಕೊತ್ತಂಬರಿ. ಈ ಕಡೆ ನೋಡ್ರಿ ಇದು ಜಿಂಗರ್ ಗಾರ್ಲಿಕ್ ಪೇಸ್ಟ್, ಅಂದ್ರೆ ಬೆಳ್ಳುಳ್ಳಿ ಅದ್ರ ಹಸಿ ಶುಂಠಿ ಪೇಸ್ಟ್ ರೀ ಇದು. ಇದಿಷ್ಟ ನಾನು ತೊಗೊಂಡೇನಿ ರೀ. ಆಮೇಲೆ ನಾನು ಉಪ್ಪು, ಅರ್ಶಿನ ಪುಡಿ, ಖಾರನ ಹಾಕ್ಕೊಂಡೇನಿ ರೀ. ಸೊ ಈಗ ಬರ್ರಿ, ಫಸ್ಟಾಗಿ ನಾನು ಕುಕ್ಕರ್ ಇಟ್ಕೊಂಡು ನೋಡ್ರಿ, ಒಂದು ಕುಕ್ಕರ್ದಾಗ ಎಣ್ಣೆ ಹಾಕೇನ್ರಿ. ಈಗ ಈಗೆಲ್ಲ ಒಗ್ಗರಣೆ ಕೊಡ್ತೇನೆ ರೀ. ಇದು ಒಂದು ಮರ್ತೆ ನೋಡ್ರಿ ನಾನು ಹೇಳೋದು, ಪಲಾವ್ ಎಲೆ ಇಷ್ಟ ಐತ್ರಿ, ಇಷ್ಟ ತೊಗೊಂಡೇನಿ. ಸೊ ಈಗ ಫಸ್ಟಾಗಿ ನಾನು ಎಲ್ಲ ಮಸಾಲೆ ಹಾಕೊಂತೇನೆ ರೀ ಒಂದೊಂದಾಗಿ. ಇವೆಲ್ಲ ಏನು ಅದಾವ್ರಿ ಒಂದು ಸ್ವಲ್ಪ ಹಾಕ್ಕೋಬೇಕ್ರಿ. ಚಕ್ಕೆ, ಏಲಕ್ಕಿ, ಲವಂಗ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಒಣದೇನು ಅದಾವು ಅವೆಲ್ಲ ಹಾಕೊಂಡೇನ್ರಿ. ಇದು ಚಲೋತ್ನಾಗ ಫ್ರೈ ಆದ್ಮೇಲೆ ನೋಡ್ರಿ, ಈ ಥರ ಫ್ರೈ ಆಗ್ಬೇಕ್ರಿ ಇದು. ಈ ಥರ ಫ್ರೈ ಆದ್ಮೇಲೆ ಈಗ ನೋಡ್ರಿ ಫ್ರೆಂಡ್ಸ, ಈಗ ಇದೇನು ಉಳ್ಳಾಗಡ್ಡಿ ಟಮಾಟಿ ಇದಿತ್ತಲ್ರಿ, ಅದು ಹಾಕೊಂಡೇನ್ರಿ ಎಲ್ಲದು. ಈಗ ಹಾಕಿ ಮಿಕ್ಸ್ ಮಾಡ್ಕೊಂತೇನ್ರಿ ಈ ಥರ ನೋಡ್ರಿ. ಈ ಥರ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೈ ಫ್ಲೇಮ್ದಾಗ ಇಡ್ತೇನೆ ರೀ. ಆಮ್ಯಾಗ ನಾ ಏನು ಮಾಡ್ತೇನೆಂದ್ರೆ ಇದು ಕೊತ್ತಂಬರಿ ಆಮೇಲೆ ಕಸೂರಿ ಮೆಂತಿನ ಇದ್ರಾಗ ಹಾಕೊಂತೀನಿ. ಎಲ್ಲ ಮಸಾಲೆ ಇದ್ರಾಗ ಹಾಕೊಂಡ್ ಬಿಡ್ತೀನಿ ರೀ ಇದು. ಆಮೇಲೆ ಅದ್ರಾಗ ಇದು ಜಿಂಗರ್ ಗಾರ್ಲಿಕ್ ಪೇಸ್ಟ್ ಇಷ್ಟು ತೊಗೊಂಡೇನ್ರಿ, ಒಂದು ಸಣ್ಣ ಚಮಚೆ ಅಷ್ಟು, ಒಂದು ಚಮಚೆ ಅಷ್ಟು, ಸಣ್ಣ ಚಮಚಲಿಂದ್ರ ಒಂದು ಚಮಚೆ ಅಷ್ಟು ತೊಗೊಂಡೇನ್ರಿ ಇದು. ನೋಡ್ರಿ ಹಾಕೊಂಡೇನಿ. ಎಲ್ಲ ಹಾಕೊಂಡು ಈಗ ಚಲೋತ್ತಂಗೆ ಇದು ಕೂಡ ಮಿಕ್ಸ್ ಮಾಡ್ಕೊತೀನಿ ರೀ. ನೋಡ್ರಿ ಇದು ಈಗ ಫ್ರೈ ಆಗ ಬಂದೈತ್ರಿ.
ಈಗ ನೋಡ್ರಿ ಫ್ರೆಂಡ್ಸ್, ಇದಕ್ಕೆ ಅರ್ಶಿನದ ಪುಡಿ, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಈಗ ನಾನು ಚಲೋತ್ನಂಗೆ ಇದನ್ನ ಮಿಕ್ಸ್ ಮಾಡ್ಕೊತೇನೆ ರೀ. ಎಷ್ಟು ಘಮ ಘಮ ಅಂತೈತ್ರಿ ಮಸಾಲೆ, ಸಖತ್ ಘಮ ಘಮ ರೀ, ಒಂಥರ ಬಿರಿಯಾನಿ ಸ್ಮೆಲ್ ನೋಡ್ರಿ ಇದು. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಕುದಿಯಾಗತ್ತೈತ್ರಿ ಅದು. ಈಗ ಇದಕ್ಕೆ ನಾನು ಒಂದು ಚಮಚದಷ್ಟು ಖಾರ ಪುಡಿ ಹಾಕ್ಕೊಂತೇನೆ ರೀ. ಕೆಂಪು ಖಾರ ಪುಡಿ ಇವತ್ತು ಹಾಕ್ಸಿದ್ರೆ ಇದನ್ನು ಹಾಕ್ಕೊಳಕತ್ತೇನೆ ರೀ. ಆಮೇಲೆ ಇದಕ್ಕೆ ನಾನು ನೋಡ್ರಿ ಕಾಳು ಮೆಣಸು ಪುಡಿ, ಅಂದ್ರೆ ಮಸಾಲೆ ಇದ್ರದ್ದು ಗರಂ ಮಸಾಲೆ, ಆಮ್ಯಾಗ ಚಿಕನ್ ಮಸಾಲೆ ಚೀಟ್ ಖಾರ ಇರ್ತೈತ್ರಿ ಅದು, ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಂಡೇನಿ ರೀ. ಇದು ಚಿಕನ್ ಮಸಾಲೆ ಚೀಟ್ ನೋಡ್ರಿ ಹಾಕ್ಕೊಂಡಾಗತ್ತಿದ್ದಿ. ಇದಿಷ್ಟನ್ನು ಹಾಕ್ಕೊಂಡು ನಾವು ಚಲೋತ್ನಂಗೆ ಈಗ ಮಿಕ್ಸ್ ಮಾಡೋಣ ರೀ. ನೋಡ್ರಿ ಎಷ್ಟು ಮಸ್ತಾಗಿ ಬಂದೈತೆ ನೋಡ್ರಿ. ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡೆ ಈಗ ನೋಡ್ರಿ ಫೈನಲ್ ಲಾಸ್ಟಿಗೆ ನಾನು ಚಿಕನ್ ಹಾಕ್ಕೊಂತೇನೆ ರೀ. ಚಿಕನ್ ಹಾಕ್ಕೊಂಡು ಪೂರ್ತಿ ಮಿಕ್ಸ್ ಮಾಡ್ಕೋಬೇಕ್ರಿ ಚಲೋತ್ನಾಗ ಥರ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷದಷ್ಟು ನಾವು ಬೇಸನ್ರಿ ಇದು. ಫ್ರೆಂಡ್ಸ ನೋಡ್ರಿ, ಈಗ ನಾನು ಚಿಕನ್ ಹಾಕಿದ ಮೇಲೆ ಅದು ನೀರು ಬಿಟ್ಕೊಂಡು ಈಗ ಕುದಾಗತ್ತೈತ್ರಿ. ನೋಡ್ರಿ ಚಿಕನ್ ಹೆಂಗೆ ಬೇಯಾಗತ್ತೈತ್ರಿ. ಈಗ ನಾನು ಇದಕ್ಕೆ ಒಂಚೂರು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡೇನ್ರಿ. ನೀರು ಹಾಕ್ಕೊಂಡೀಗ ಒಂದು 3 ವಿಸಲ್ ಹೊಡಿಸ್ತೇನೆ ರೀ. 3 ವಿಸಲ್ ಆದ್ಮೇಲೆ ನೋಡ್ರಿ ಫ್ರೆಂಡ್ಸು ಸಾಕ್ರಿ ಇಷ್ಟ, ಸ್ವಲ್ಪ ಒಂದು ಗ್ಲಾಸ್ ಅಷ್ಟು ಹಾಕ್ಕೊಂಡೇನಿ ರೀ. ನೋಡ್ರಿ ಸಾಕಿಷ್ಟ, ಯಾಕಂದ್ರೆ ಗ್ರೇವಿ ಥರ ಆಗ್ಬೇಕಲ್ರಿ ನಮ್ಗೆ, ಸುಕ್ಕ ಥರ ಆ ಥರ. ಈಗ ನಾನು ಕುಕ್ಕರ್ನ ಕ್ಲೋಸ್ ಮಾಡ್ಕೊಂಡು ಬಿಡ್ತೇನೆ ಫ್ರೆಂಡ್ಸ. ಈಗ ನೋಡ್ರಪ್ಪ, ಈಗ ವಿಸಲ್ ಆಗ್ಯಾವ್ರಿ ಒಂದು 3. ಈಗ ತೆಗ್ಯಾಕತ್ತೇನೆ ರೀ. ಸೊ ನೋಡೋಣ ಬರ್ರಿ ಹೆಂಗಾಗತ್ತೆ ಏನು ಪಲ್ಯ ನಮ್ಮದು. ಚಿಕನ್ ಸುಕ್ಕ ಇಲ್ಲ ಅಂದ್ರೆ ಗ್ರೇವಿ ಎರಡೂ ಅನ್ಬೋದು ರೀ. ಸುಕ್ಕ ಅಂದ್ರೆ ಜಾಸ್ತಿ ಸುಕ್ಕ ಅಲ್ರಿ, ಒಂಥರ ಗ್ರೇವಿ ಥರ. ಈಗ ತೆಗಿತೈತ್ರಿ. ವಾವ್ ನೋಡಿ ಫ್ರೆಂಡ್ಸ್, ಯಾವ ಥರ ಆಗಿದೆ ನೋಡಿ. ನೋಡಿ ಎಣ್ಣೆ ಹೆಂಗೆ ಬಿಟ್ಕೊಂಡಿದೆ. ಅಮ್ಮ ಖಾರ ಪುಡಿ ಮಸ್ತ್ ಐತೆ ನೋಡ್ಬೆ, ನೋಡ್ಬಾ ಇಲ್ಲಿ ಹೆಂಗೆ ಇದು ಎಣ್ಣೆ ಬಿಟ್ಕೊಂಡೈತಿ
ಎಲ್ಲೇ ಅದ್ರಾಗ ಕಾಣಕಂತೈತಲ್ಲ.
ಇಲ್ಲಿ ನೋಡ್ಬಾ. ನೋಡ್ರಿ ಫ್ರೆಂಡ್ಸ,
ಹೆಸರು ಅಂದ್ರೆ ಐತಿವ ನೋಡು ಅಲ್ಲನು ತಿನ್ನಿ ಅಂತ ಹಿಂಡಿ ತಿಂತೀರ್ವ.
ನೋಡ್ಬೆ ಹೆಂಗೆ ಇದು ಬಿಟ್ಟೈತೆ ನೋಡಿ ಎಣ್ಣೆ ಅಲ್ಲ.
ಹ್ಞೂ ಹ್ಞೂ ಚಲೋ ಐತಿ, ಚಲೋ ಐತಿ.
ಈಗ ಎಲ್ಲ ಕಲಿಸಿ ನೋಡೋಣ್ರಿ ಫ್ರೆಂಡ್ಸ. ನೋಡ್ರಿ ಅದೇ ಸುಕ್ಕ ಆ ಥರ ಗ್ರೇವಿನ ಆತ್ರಿ.
ಬಂದಿದ್ದ ಕಾಲವ.
ಈಗ ನೋಡ್ರಿ ಈ ಥರ ಮಾಡಿದ್ದೀನಿ ರೀ ಫ್ರೆಂಡ್ಸ.
ವಾವ್, ಸಿಕ್ಕಾಪಟ್ಟೆ ಮಸ್ತ್ ಆಗೈತ್ರಿ ಫ್ರೆಂಡ್ಸ. ನೋಡಾಕನ ಅಷ್ಟು ಇದು ಸ್ಮೆಲ್ ಅಂತೂ ಮನೆ ತುಂಬ ಹರಡೈತ್ರಿ, ಅಷ್ಟು ಮಸ್ತ್ ಆಗೈತ್ರಿ ನೋಡ್ರಿ. ಚಪಾತಿ ಜೊತೆ ಅಂತೂ ಸಿಕ್ಕಾಪಟ್ಟೆ ಕಾಂಬಿನೇಷನ್ ರೀ.
ಹಾಂ,
ಬಟ್ ನಮ್ಮ ಮನ್ಯಾಗಂತೂ ಚಪಾತಿ ಹಿಟ್ಟಿಲ್ಲ.
ನಾನು ತರಿಸ್ಲೇನ್ ಬೇ, ಸುಮ್ಮನೆ ಮಾಡ್ತೀಯ?
ಹಾಂ ಹಾಂ, ಬ್ಯಾಡ ಬಿಡವೆ, ಮತ್ತೆ ಎಲ್ಲಿ ತರಿಸ್ತಿ?
ತರಿಸ್ತೀನಿ ತಡಿ ಬೇ.
ಬ್ಯಾಡ ಅಮ್ಮ, ರೊಟ್ಟಿ ಮಾಡ್ತೇನೆ ಬಿಡ, ಬಿಸಿ ರೊಟ್ಟಿ.
ಅಲ್ವೇ? ಏಯ್, ಒಂದು ನಾಲ್ಕು ಚಪಾತಿ ಉದ್ದು ಬಿಡು ಅಂತಿದ್ದಾಳೆ, ತಣ್ಣೀರು ಹಾಕಿ.
ನೋಡ್ರಿ ಫ್ರೆಂಡ್ಸ್, ಅದೇ ಹೆಂಗಾಗೈತೆ,
ಈಗೆಲ್ಲಿ ಮಾಡ್ತೀವಿ? ಬೇಕಾದ್ರೆ ನಾವು ಉದ್ದು ಕೊಡ್ತೀನಿ ಬೇಯಿಸಂತೆ.
ಎಷ್ಟು ಮಸ್ತ್ ಆಗೈತ್ರಿ ಫ್ರೆಂಡ್ಸ್. ನೋಡ್ರಪ್ಪ, ಅಮ್ಮ ಈಗ ಮತ್ತೆ ಚಪಾತಿ ಹಿಟ್ಟು ತರಿಸಿದ್ರಿ. ಇದು ಖಾಲಿ ಆಗ್ಬಿಟ್ಟೈತ್ರಿ, ಈಗ ಒಂದು ತಿಂಗಳಾಗಿತ್ತು, ನಾವು ತರಿಸೇ ಇಲ್ಲ. ಈಗ ಅದ ಮತ್ತು ಚಿಕನ್ ಪಲ್ಯ ಜೊತೆ ಒಂದು ಸ್ವಲ್ಪ ಚಪಾತಿನ ರೊಟ್ಟಿ ಎಲ್ಲಿ ಮಾಡ್ತಿದ್ದಿ, ಚಪಾತಿನ ಮಾಡಂತೆ ಅಂತಂದು ಈಗ ತರಿಸಿದ್ರಿ. ಅದನ್ನ ನೋಡ್ರಿ, ಈಗ ಚಪಾತಿ ಮಾಡಿಬಿಡ್ತೇನೆ ರೀ. ಅನ್ನನೂ ಮಾಡೇನಿ ರೀ, ಟಮಾಟಿ ಸಾರು ಐತ್ರಿ ಮಧ್ಯಾಹ್ನ ಮಾಡಿದ್ದೆ, ಆಮೇಲೆ ಆ ಚಿಕನ್ ಗ್ರೇವಿನೂ ಐತ್ರಿ. ಚಪಾತಿ ಒಂದು ಮಾಡಿಬಿಟ್ರೆ ಮುಗೀತ್ರಿ ನಮ್ಮ ಕೆಲಸನ. ಈಗ ಚಪಾತಿ ಹಿಟ್ಟು ಹಾಕ್ಕೊಂಡೆ ಚಪಾತಿ ಲಟ್ಟಿಸ್ತೇನೆ ರೀ. ನೋಡ್ರಿ ಫ್ರೆಂಡ್ಸ, ಈಗ ಚಪಾತಿ ಆದವು ರೀ. ನಾನು ಈಗ ಇದೊಂದು ಚಪಾತಿ ಐತ್ರಿ, ಇದೊಂದು ಬೇಯಿಸ್ಕೊಂಡ್ಬಿಟ್ರೆ ಏನು ನೋಡ್ರಿ, ಎಲ್ಲ ಸ್ವಚ್ಛ ಮಾಡ್ಕೊಂತೇನೆ ರೀ ಕಟ್ಟಿ ಗ್ಯಾಸಿನ ಕಟ್ಟೆ ಎಲ್ಲ. ನೋಡ್ರಿ ಅದು ಎಷ್ಟು ಜಲ್ದಿ ಆದವಲ್ಲಮ್ಮ ಚಪಾತಿ.
ಎಷ್ಟೊತ್ತು ಬಿಡ್ಬೇ ಅವು ಚಪಾತಿದು ಇನ್ನೂ ರೊಟ್ಟಿದ.
ಹಾಂ, ಈಗ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊಂತೇನೆ.
ಅದಕ್ಕೆ ನಾನ ಭಾಳ ದಿನ ಆಗೈತೆ ಅಂದಿ.
ರೊಟ್ಟಿ ಮಾಡ್ಬೇಕಂತ ಮಾಡಿದೆರಪ್ಪ ನಾನು. ಅಮ್ಮ ಮತ್ತು ಚಪಾತಿನ ಮಾಡನ್ ತಡಿ ಭಾಳ ದಿನ ಆತು ಅಂತಂದು ತರ್ಸಿದ್ರಿ, ಅದನ್ನ ಚಪಾತಿ ಮಾಡೇನಿ.